ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ ಹದಿನಾಲ್ಕು. KARNATAKA ವಸ್ತು ಪ್ರದರ್ಶನ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಅಜೀಜ್ ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ನಡೆಯಿತು. ಈ ಸಂದರ್ಭದಲ್ಲಿ ಗಣ್ಯರು, ಮುಖಂಡರು, ಅಬ್ದುಲ್ ಅಜೀಜ್ ಅಭಿಮಾನಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತು ನನ್ನ ಹುಟ್ಟೋದು ಹುಟ್ಟುಹಬ್ಬ ಆಚರಿಸ್ಕೊಂಡು ಎಲ್ಲ ಕಡೆಯಿಂದ ಸುಮಾರು ನಿನ್ನೆ ರಾತ್ರಿಯಿಂದ ಎಲ್ಲ ನನ್ನ ಸ್ನೇಹಿತರುಗಳು ಎಲ್ಲ ಬಂದು ರಾತ್ರಿ ಹನ್ನೆರಡು ಗಂಟೆಗೆ ಶುರುವಾಗಿದ್ದು ಇಲ್ಲಿ ಗಂಟನೂ ಮಾಡ್ತಾನೆ ಇದ್ದಾರೆ. ಅವರು ನಿದ್ರೆ ಮಾಡಿಲ್ಲ, ನಮಗೂ ನಿದ್ರೆ ಮಾಡೋಕ್ಕೆ ಬಿಟ್ಟಿಲ್ಲ. ಅದು ಪ್ರೀತಿಯಿಂದ, ಈ ಪ್ರೀತಿ ಸದಾ ಅವ್ರ ಹತ್ರ ನಾನು ಇಟ್ಕೊಂಡಿರ್ತೀನಿ, ಅವರು ಅದೇ ಥರ ನನ್ನ ಹತ್ರ ಇಟ್ಕೊಂಡಿದ್ದಾರೆ, ಇನ್ನು ಮುಂದಕ್ಕೂ ಇಟ್ಕೊಂಡಿರ್ತೀವಿ. ನಾನೇನೆಂದರೆ ವಿಶೇಷವಾಗಿ ಇದೊಂದು ಸುದ್ದಿ ಯಾಕೆಂದರೆ ಈ ಮಿಲಾದ್ ಪರ ಇದು ನಮ್ಮ ಮಿಲನ್ ಒಂದು ಚೌಟ್ರಿಲಿ ಮಾಡ್ತಾ ಇದ್ದೀನಿ ಅಂತಂದರೆ ಎಲ್ಲ ನಮ್ಮ ಬಾಂಧವರು, ಹಿಂದೂ, ಮುಸಲ್ಮಾನರು, ಕ್ರಿಶ್ಚಿಯರು ಎಲ್ಲರೂ ಒಟ್ಟಾಗಿ ಈ ನನ್ನ ಬರ್ತ್ಡೇ ಅಭಿಮಾನ ಅಭಿಮಾನದಿಂದ ಇದು ಇದನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ರಾಜ್ಯದಲ್ಲೆಲ್ಲ ಇಡೀ ಒಂದು ಎಲ್ಲ ಕಡೆದು ಇದೊಂದು ವಿಶೇಷವಾಗಿ ಸುದ್ದಿ ಹರಡಬೇಕು. ಜಾತಿ ಎಲ್ಲ ಮುಖ್ಯ, ಪ್ರೀತಿ ಮುಖ್ಯ. ಆ ಪ್ರೀತಿ ಅಭಿಮಾನ ಎಲ್ಲ ನನಗೆ ತೋರಿಸ್ತಾ ಇದ್ದಾರೆ. ಆ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ಎಷ್ಟು ನಾವು ಧನ್ಯವಾದ ಹೇಳಿದ್ರು, ಎಷ್ಟೇ ನಾನು ಅವ್ರಿಗೆ ಯಾವ ಥರದಲ್ಲಿ ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ವರ್ಷ ವರ್ಷನೂ ಅವ್ರಿಗೇನೋ ಒಂಥರ ಹಬ್ಬ ಆಚರಣೆ ಮಾಡ್ದಂಗೆ ಮಾಡ್ತಾರೆ. ಅದು ನಾನು ಯಾವುದೇ ಸ್ಟಾರ್ ಅಲ್ಲ, ನಾನು ರಾಜಕೀಯ ವ್ಯಕ್ತಿ ಅಲ್ಲ, ಏನೂ ಅಲ್ಲ. ಅವರಲ್ಲಿ ಅವರಲ್ಲಿರೋ ಪ್ರೀತಿ, ಅವರ ನನ್ನ ನನ್ನ ಪ್ರೀತಿ ಅವ್ರ ಹತ್ರ ಆಗಿದೆ, ಅದೇ ಪ್ರೀತಿ ಅದಕ್ಕಿಂತ ಜಾಸ್ತಿ ನನಗೆ ತೋರಿಸ್ತಾ ಇದ್ದಾರೆ. ಆ ಪ್ರೀತಿಲಿ ಎಲ್ಲರ ಭಾವನೆ ಎಲ್ಲರಲ್ಲೂ ಬರಬೇಕು, ನಾವೆಲ್ಲ ಒಂದಾಗಿರಬೇಕು. ನಮ್ಮ ರಾಜ್ಯದಲ್ಲಿ ಯಾವುದೇ ಥರವಾದ ಕಮ್ಯುನಿಸಮ್ ಆಗಲಿ ಮತ್ತೊಂದಾಗಲಿ ಆಗಬಾರ್ದು. ರಾಜಕೀಯಕ್ಕೋಸ್ಕರ ಇದೆಲ್ಲ ಕ್ರಿಯೇಟ್ ಮಾಡ್ಕೊಳ್ಳೋದು. ರಾಜಕೀಯ ಇಲ್ಲ ಅಂದರೆ ಎಲ್ಲ ಪ್ರೀತಿಯಿಂದನೇ ಇರ್ತೀವಿ. ನೋಡಿ, ನಾವು ನೈಂಟಿ ಟೂ ಆಗ ನೈಂಟಿ ಟೂ ಅಲ್ಲಿ ಆಗಿರೋ ಗಲಾಟೆ ಆದಮೇಲೆ ಇದುವರೆಗೂ ನಮ್ಮ ಒಂದು ಗ್ರೂಪ್ ನೋಡಿದಾಗ ಎಲ್ಲೂ ಗಲಾಟೆ ಆಗಲ್ಲ. ಆ ಥರ ಗಲಾಟೆ ಆದಾಗ ನಾವು ಅದನ್ನು ಶಾಂತಿ ಕಾಪಾಡ್ಕೊಂಡ್ಬರ್ಬೇಕು. ಅದನ್ನು ನಾವು ತುಪ್ಪ ಹಾಕ್ಬಿಟ್ಟು ಅದು ಉರಿಸೋದಲ್ಲ, ಉರಿಸಿದಾಗ ಏನಾಗ್ತದೆ, ಅದು ಹತ್ಕೊಂಡು ಉರಿತದೆ. ಅದಾಗಬಾರ್ದು. ಈ ಒಂದು ಪ್ರೀತಿ ಇದೆಯಲ್ಲ ನೋಡಿ, ನಾನು ಹೇಳ್ತಾ ಇಲ್ಲ, ಎಷ್ಟು ನನ್ ನೀವೆಲ್ಲ ನೋಡ್ತಾ ಇದ್ದಂಗೆ ಎಲ್ಲ ಬಂದಿರೋದು ನಾನು ಹಿಂದೂ ಬಂದವರು ಮುಸಲ್ಮಾನರು ಒಟ್ಟಾಗಿ ಇಲ್ಲಿ ಪ್ರೀತಿಯಾಗಿ ಊಟ ಮಾಡ್ತಾ ಇದ್ದಾರೆ. ಆ ಊಟ ಮಾಡ್ತಾ ಇದ್ದಾರೆ, ಆ ಊಟದ ಒಂದು ಪ್ರೀತಿ ಇದೆಯಲ್ಲ, ಮತ್ತೆಲ್ಲಾದ್ರೂ ಏನಾದ್ರು ಒಂದು ಆದಾಗ ಗಲಭೆ ಆದಾಗ ಅಲ್ಲಿ ಆ ಪ್ರೀತಿಯಲ್ಲಿ ಕಾಣಿಸ್ತದೆ. ನಾವು ಜೊತೆಲಿ ಊಟ ಮಾಡಿದ್ವಪ್ಪ, ಇದಾಗಬಾರ್ದು ಅನ್ನೋ ಪ್ರೀತಿ ಭಾವನೆ ಬರಬೇಕು ಅನ್ನೋದು ಒಂದು ಸಂದೇಶಕ್ಕೋಸ್ಕರ ಈ ಹುಟ್ಟುಹಬ್ಬ ಇಲ್ಲಿ ನಾನು ಆಚರಿಸ್ಕೊಳ್ತಾ ಇದ್ದೀನಿ. ಬೇರೆ ಏನು ಉದ್ದೇಶಕ್ಕೂ ಅಲ್ಲ, ಏನೂ ಅಲ್ಲ. ನಾನು ರಾಜಕೀಯದಲ್ಲಿ ನಾನು ನಿವೃತ್ತಿ ಆಗಿದ್ದೀನಿ. ರಾಜಕೀಯದಲ್ಲಿ ಇದ್ರೂ ಯಾವುದೇ ಥರದ ರಾಜಕೀಯದಲ್ಲಿ ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ. ನಿಮ್ಮ ಮಾಧ್ಯಮದ ಇದೊಂದು ಯಾವುದಾದ್ರೂ ಬಂದು ಇಂಥವ್ರು ನೀವೆಲ್ಲ ಇಟ್ಕೊಂಡಾಗ ಮಾತ್ರ ನಾನು ಎರಡು ಮಾತಾಡ್ತೀನಿ ಹೊರತು ನಂಗೆ ಮಾತಾಡೋಕ್ಕೂ ಬರಲ್ಲ. ಯಾಕಂದರೆ ಏನಾದರೂ ಒಂದು ಚೂರು ಒಂದು ಸ್ಟೇಜಲ್ಲಿ ಮಾತಾಡಿದಾಗ ಒಂದು ಚೂರು ತಪ್ಪಾದಾಗ ಅದು ಯಾವ ಥರ ಕ್ರಿಯೇಟ್ ಆಯ್ತು ಅಂತ ಎಕ್ಸಾಂಪಲ್ ನಿಮಗೆಲ್ಲ ಗೊತ್ತಿರೋಂಥ ವಿಷಯ. ಅದನ್ನು ನಾವು ಹೇಳ್ಬೇಕಾದ್ರೆ ಅದಕ್ಕೆ ಮಾತಾಡುವಾಗ ತೂಕವಾಗಿ ಎಷ್ಟು ಬೇಕು ಅಷ್ಟೇ ಮಾತಾಡಬೇಕು ಹೊರತು ಅತಿ ಮೀರಿ ಮಾತಾಡಿದಾಗ ತಪ್ಪಾಯ್ತದೆ. ಅದಾಗಬಾರ್ದು ಎಲ್ಲವೇ. ಅದಾಯಿತು ಅಂತ ಏನೋ ಒಂದು ಮಿಸ್ಟೇಕ್ ಆದ್ರೂ ಅದನ್ನು ಅಲ್ಲೇ ಅದನ್ನು ಶಾಂತಿ ಕಾಪಾಡ್ಕೊಂಡು ಹೋಗ್ಬೇಕು. ಅದು ಎಲ್ಲೂ ನಾವು ಅದನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬಾರ್ದು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಇವತ್ತು ನಮ್ಮ ಎಲ್ಲ ನಮ್ಮ ಸ್ನೇಹಿತರು ಇಲ್ಲಿ ಬಂದು ನನ್ನ ಈ ಅಭಿಮಾನದಿಂದ ಒಂದು ನನಗೆ ಒಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡೋರು ಎಲ್ಲರಿಗೂ ನಿಮ್ಮ ಮಾಧ್ಯಮದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಪ್ರೋಗ್ರಾಮ್ ಏನೂ ಇಲ್ಲ, ಇಲ್ಲಿ ಇಲ್ಲೇ ಲಾಸ್ಟು. ಇವತ್ತೇನೆಂದರೆ ಎರಡು ಮೂರು ಕಡೆ ನಾವು ಮಾಡ್ಕೊಂಬಂದು ಗಾಂಧಿನಗರ ಮತ್ತು ಮಿಷನ್ ಆಸ್ಪತ್ರೆ ಸರ್ಕಲ್ಲು ಮತ್ತು ಇನ್ನೊಂದು ಎರಡು ಮೂರು ಕಡೆ. ಯಾಕಂದರೆ ಎಲ್ಲ ಕಡೆ ಹೋಗ್ಬಿಟ್ಟು ನಾವೆಲ್ಲ ಕಡೆ ಹೋಗ್ಬಿಟ್ಟು ಅದನ್ನು ಮಾಡ್ಕೊಳಕ್ಕಾಗಲ್ಲ. ಅವ್ರಿಗೂ ತೊಂದರೆ, ನಮಗೂ ತೊಂದರೆ. ಆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಎಲ್ಲ ಸ್ನೇಹಿತರು ಒಟ್ಟಾಗಿ ಸೇರಿಕೊಂಡು ನಾವು ಮಾಡಿದ್ದೀವಿ.
ಸರ್, ಬರ್ತಾ ಬರ್ತಾ ನಿಮ್ಮ ಫ್ಯಾನ್ ಫಾಲೋವರ್ಸ್ ತುಂಬಾ ಜಾಸ್ತಿ ಆಗಿದೆ.
ಸರ್, ನಿಮ್
ಸರ್, ಅದು ದೇವ್ರು ಕೊಟ್ಟಿರೋ ಒಂದು ಗಿಫ್ಟ್ ಸರ್, ನಾನೇನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿರೋ ಗಿಫ್ಟು.
ಸರ್, ಇಷ್ಟೊಂದು ಅಭಿಮಾನಿಗಳು ಪ್ರ- ಪ್ರೀತಿಸೋರೆಲ್ಲ ಇದ್ದಾರೆ. ಆದ್ರೂ ನೀವು ಪೊಲಿಟಿಕಲ್ ಇಂದ ಸ್ವಲ್ಪ ಸೈಡ್ ಲೈನ್ ಆಗ್ತಿದ್ರ, ಮತ್ತೆ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಪೊಲಿಟಿಕಲ್ ಇದ್ರೆ ಒಳ್ಳೇದು ಅಂತ ಅವ್ರ ಅಭಿಪ್ರಾಯ.
ಖಂಡಿತ ಆಗ್ಲೂ ನೋಡಿ, ಈ ಥರ ಇದ್ದಾಗೆ ನಾವು ಅವ್ರಿಗೆಲ್ಲ ಸಹಾಯ ಮಾಡೋಕೆ ಚೆನ್ನಾಗಿರ್ತದೆ. ಪೊಲಿಟಿಕಲ್ ಇದ್ದಾಗ ಸಹಾಯ ಮಾಡೋಕ್ಕಾಗಲ್ಲ. ಪೊಲಿಟಿಕಲ್ ಇದ್ದಾಗ ನಾವು ಎಲ್ಲೋ ಒಂಥರ ಎಲ್ಲೋ ಎಲ್ಲೋ ಒಂದು ಇರ್ತದೆ, ಅವ್ರು ಫೋನ್ ಮಾಡಿರ್ತಾರೆ, ನಾವು ರಿಸೀವ್ ಮಾಡಿರೋಕ್ಕಿಲ್ಲ, ಮತ್ತೊಂದಾಗಿರ್ತದೆ. ಆವಾಗ ಅವ್ರಿಗೂ ಬೇಸರ ಇದ್ದರೆ ನಮಗೂ ಬೇ ನೋಡಿ, ಸಹಾಯ ಮಾಡಬೇಕು ಅಂದರೆ ರಾಜಕೀಯದಲ್ಲಿ ಇದ್ಬಿಟ್ಟೆ ಸಹಾಯ ಮಾಡಬೇಕು ಅಂತೇನಿಲ್ಲ. ರಾಜಕೀಯದಲ್ಲಿ ಇದ್ದ ಇಲ್ದಾಗಲೇ ಸಹಾಯ ಮಾಡೋಕ್ಕೆ ಜಾಸ್ತಿ ಅನುಕೂಲ ಸಿಗ್ತದೆ. ನಮ್ಮ ಕೈಲಿ ಯಾರ ಕೈಲಿ ನಮ್ಮ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಅನ್ನಿಸ್ತದೆ, ಅವ್ರನ್ನ ನಾವು ಹೋಗಿ ಜಬರ್ದಸ್ತಾಗಿ ಸಹಾಯ ಮಾಡಿಸ್ಕೊಂಡು ಬರ್ಬೋದು. ಅದೇ ನನ್ನ ಒಂದು ಪದ್ಧತಿ, ಅದೇ ನನ್ನೊಂದು ನನ್ನ ಕಲ್ತಿರೋ ಒಂದು ಬುದ್ಧಿ.
ಸರ್ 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 ಇವತ್ತು ನಿಮ್ಮ ಒಂದ್ ಕಡೆ ಬರ್ತ್ಡೇ ಇದೆ ಸರ್, ಒಂದ್ ಕಡೆ ಬರ್ತ್ಡೇ ಇದೆ, ಒಂದ್ ಕಡೆ ಚಿಲ್ಡ್ರನ್ಸ್ ಡೇ ಇದೆ ಸರ್.
ಬನ್ನಿ ಮಲೇಶ
ಚಿಲ್ಡ್ರನ್ಸ್ ಡೇಗೆ ಏನ್ ವಿಶೇಷ ಮಾಡ್ತೀರಾ ಸರ್?
ಸರ್, ಅದೇ ಥರ ನಾನೊಬ್ಬ ಚಿಲ್ಡ್ರನ್ ಸರ್, ನಾನೊಬ್ಬ ಮಗು. ಇವತ್ತು ಇವತ್ತು ಮಗು ಜೊತೆ ನೀವು ಏನು ಕೇಳಿದ್ರೆ ನಾನು ಏನು ಹೇಳೋಕ್ಕಾಗಲ್ಲ. ಅದು ಹೇಳ್ತಾನೆ, ಅದು ಒಂಥರ ನನಗೆ ಕೊಟ್ಟು ದೇವ್ರು ಕೊಟ್ಟಿರೋ ಒಂದು ಏನೋ ಒಂದು ಆ ಚಿಲ್ಡ್ರನ್ಸ್ ಡೇ ದಿವಸ ಆಗಿರೋದು ನನ್ನ ಭಾಗ್ಯ, ನಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯ ಇರಬೇಕು. ಆ ಚಿಲ್ಡ್ರನ್ಸ್ ಡೇಗೆ ನಾನು ಇವತ್ತು ಧನ್ಯವಾದಗಳು ಹೇಳ್ತೀನಿ ನಾನು.
ನಮ್ಮ ಸ್ನೇಹಿತರಾದ ಅಬ್ದುಲ್ ಅವರಿಗೆ ಇವತ್ತು ಹುಟ್ಟುಹಬ್ಬನ ಸರಳವಾಗಿ ಆಚರಿಸ್ಕೊತಾ ಇದ್ದಾರೆ. ನಾವು ಸರಳವಾಗಿದ್ದಕ್ಕಿಂತ ಹೆಚ್ಚಾಗಿ ಇವತ್ತು ನೀವೇ ನೋಡ್ತಾ ಇದ್ದೀರಾ, ಜನಗಳೆಲ್ಲ ಎಲ್ಲ ಕಡೆಯಿಂದ ಬಂದು ಫ್ರೆಂಡ್ಸ್ಗಳೆಲ್ಲ ಬಂದು ಅವರಿಗೆ ವಿಶ್ ಮಾಡೋದಕ್ಕೆ ಬಂದಿದ್ದಾರೆ. ನನ್ನಲ್ಲಿ ಏನಂದ್ರೆ ನನ್ನ ಸ್ನೇಹಿತ ಇವನು, ನನ್ನ ಬಾಲ ಸ್ನೇಹಿತ ಇವನು. ಇವನಿಗೆ ನಿಜವಾಗ್ಲೂ ಮುಂದಕ್ಕೆ ಆ ದೇವರು, ಆ ಚಾಮುಂಡೇಶ್ವರಿ ತಾಯಿ ಆಯುಷ್ಯ ಆರೋಗ್ಯ ಕೊಳ್ಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸೇಮ್ ಎಲ್ರಿಗೂ ಒಳ್ಳೇದಾಗಲಿ, ಇವ್ರಿಗೂ ಅದೇ ಥರ ಒಳ್ಳೇದಾಗಲಿ.
ಒಳ್ಳೇದು, Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.